ಮುಧೋಳದಲ್ಲಿ ರೈತರ ಪ್ರತಿಭಟನೆ ತೀವ್ರಗೊಳ್ತಾ ಇದೆ. 3500 ರೂಪಾಯಿ ಕಬ್ಬಿನ ದರ ನಿಗದಿಗಾಗಿ ನಡೀತಾ ಇರುವಂತಹ ರೈತರ ಆಗ್ರಹ ಇದು. ಧಾರವಾಡ ವಿಜಯಪುರ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಬಾಗಲಕೋಟೆ ಮುಧೋಳದಲ್ಲಿ ರಸ್ತೆ ತಡೆದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅವಘಡ ನಡೆಯದಂತೆ ಹೆಚ್ಚಿನ ಪೊಲೀಸ್ ಬಿಗಿ ಭದ್ರತೆಯನ್ನು ನೀಡಲಾಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡೋದಕ್ಕೆ ಈಗ ರೈತರು ಪಟ್ಟು ಹಿಡಿತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯ ಭದ್ರತೆಯನ್ನು ಕೊಡಲಾಗಿದೆ. ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಜ್ಯ ಸರ್ಕಾರದಿಂದ ಯಾವಾಗ ರೇಟ್ ಫಿಕ್ಸ್ ಆಗಿ ಘೋಷಣೆ ಆಯ್ತಲ್ಲ, ಆ ಒಂದು ಸಂಭ್ರಮ ಸಡಗರ ಬೇರೆ ಥರನೇ ಇತ್ತು. ಬಟ್ ಈಗ ಮತ್ತೆ ಕೆಲ ರೈತರು ಇದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಸೊ ಹಂಗಾಗಿ ನಡೀತಾ ಇರುವಂಥ ಪ್ರತಿಭಟನೆ ಇದು. ರಾಯಣ್ಣ ವೃತ್ತದಲ್ಲಿ, ಅಂದರೆ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ ರೈತರು. ಅವರ ಹೋರಾಟ ಯಾವ ರೀತಿಯಾಗಿ ತಿರುಗ್ತಾ ಇದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಮನಸ್ಸು ಮಾಡಿದ್ರೆ ರೈತರ ಹೋರಾಟ ಹೇಗಿರುತ್ತೆ, ಅದರ ಬಿಸಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಆಗ್ತಾ ಇದೆ ರೈತರ ಕಡೆಯಿಂದ.
ಯಾಕಂದ್ರೆ ಯಾವ ತಪ್ಪು ಮಾಡ್ಯಾರು ಅವ್ರ ಹೆಸರನ್ನ ಹೇಳ್ಬೇಕಂತೇಳಿ. ಇನ್ನೊಂದನ್ನ ನಾನು ರೈತರಿಗೆ ಕಾರ್ಪಣಿ ಕೊಟ್ಟಂತ ಅವರಿಗೆ ತುಂಬಾ ಆಭಾರಿ. ತಪ್ಪು ಮಾಡ್ಯಾರ. ಯಾಕಂದ್ರೆ ಯಾವ ತಪ್ಪು ಮಾಡ್ಯಾರು ಅವ್ರ ಹೆಸರನ್ನ ಹೇಳ್ಬೇಕಂತೇಳಿ. ಇನ್ನೊಂದನ್ನ ನಾನು ರೈತರಿಗೆ ಕಾರ್ಪಣಿ ಕೊಟ್ಟಂತ ಅವರಿಗೆ ತುಂಬಾ ಆಭಾರಿ. ತಪ್ಪು ಮಾಡ್ಯಾರ. ಯಾಕಂದ್ರೆ ಯಾವ ತಪ್ಪು ಮಾಡ್ಯಾರು ಅವ್ರ ಹೆಸರನ್ನ ಹೇಳ್ಬೇಕು.